ಸರಿ.
ಸರ್, ಅಕ್ರಮ ಖಾತೆಗಳ ವಿಚಾರ ಬಂದಿದ್ದು ಅದಕ್ಕಿಂತ ಮುಂಚೆ ಜುಟ್ನಹಳ್ಳಿ ಗ್ರಾಮಸ್ಥರು ಪಂಚಾಯತಿಗೆ ಅರ್ಜಿ ಕೊಡ್ತಾರೆ, ನಮ್ಮ ಮನೆಗೆ ರಸ್ತೆ ಇಲ್ಲ ಅಂತೇಳಿ. ಒಂದು 6 ತಿಂಗಳಿಂದ ತಿಂಗ್ಳಿಗೆ ಒಂದೊಂದು ಅರ್ಜಿ ಕೊಟ್ಕೊಂಡು ಬರ್ತಾಯಿದ್ರು. ನಾವು PDO ಅವ್ರಿಗೆ ಹೇಳಿದರೆ ಮತ್ತು ಸೆಕ್ರೆಟ್ರಿಗೆ ಹೇಳಿದರೆ ಅವರು ನೋಟಿಸು ಕೊಟ್ಟಿದ್ದರು, ಮತ್ತು ಕಾರಣಾಂತರದಿಂದ ಹೋಗಿಲ್ಲ. ಮತ್ತು ಇನ್ನೊಂದು ಸಲ ಮೊನ್ನೆ 18ನೇ ತಾರೀಕು ನೋಟಿಸ್ ಕೊಟ್ಟಿದ್ದರು. PDO ಅವ್ರು ಹೇಳಿದ್ರು ಆ ಜಾಗ ಬಂದು ಅಕ್ಕಪಕ್ಕದಲ್ಲಿ ಮುನ್ಕೃಷ್ಣ ಅವರಿದ್ದಾರೆ ವಕೀಲರು, ಅವ್ರ ಅಣ್ಣ ಇದ್ದಾರೆ, ಅವ್ರ ಮನೆ ಮುಂದೆ ಇವರು ಮುನ್ರಾಜ್ ಅಂತ ಅವ್ರು ಇರೋದು, ನಾರಾಯಣಪ್ಪನವರು ಅಂತ. ಅವ್ರಿಗೆ ರಸ್ತೆ ಬೇಕಾಗಿರೋದು. ಸೆಕ್ರೆಟ್ರಿ ಅವರು ಹೋದ್ರೂ ಅವರು ಸ್ವಲ್ಪ ಭಯ ಬೀಳ್ತಾಯಿದ್ರು ಆ ಊರಿಗೆ ಹೋಗೋದಕ್ಕೆ. ನಮಗೆ ಜಾಸ್ತಿ ಅವರು ಅರ್ಜಿದಾರರು ಗಲಾಟೆ ಮಾಡಿದ್ರು. ಏನು ಸರ್ ನೀವು ನಮ್ಮವ್ರ ಅಧ್ಯಕ್ಷರಾಗಿದ್ದೀರಾ, ಒಂದು ಅರ್ಜಿ ಕೊಟ್ಟಿದ್ರಿ, 6 ತಿಂಗಳಿಂದ ನಾವು ಸುತ್ತಾ ಇದ್ರಿ, ನೀವು ಬಂದಿಲ್ಲ ಅಂತೇಳಿ ಇಲ್ಲಿ ಬಂದು ಅವ್ರು ಗಲಾಟೆ ಮಾಡಿದ್ರು. ಸರಿ ಆಯ್ತಪ್ಪ, 18ನೇ ತಾರೀಕು ಬರ್ತೀರಂತ ನೋಟಿಸ್ ಎಲ್ಲ ಕೊಟ್ಟಿದ್ರು. ನಾವು ಸೆಕ್ರೆಟ್ರಿ ಮತ್ತು ಆ ಭಾಗದ ಸದಸ್ಯರು ಹೋದ್ರಿ ಸ್ಥಳ ಪರಿಶೀಲನೆ ಮಾಡೋಣ ಅಂತೇಳಿ. ಜಾಗ ಎಲ್ಲ ನೋಡಿದ್ರೆ 3 ಕಡೆ ಅಳತೆ ಮಾಡಿದ್ರಿ. ಅಳತೆ ಮಾಡಿ ಇನ್ಯಾವುದು ಖಾಲಿ ಇದಾವೋ ಅಲ್ಲಿ ರಸ್ತೆ ಮಾಡೋಣ ಅಂತೇಳಿ ಅಲ್ಲಿ ನಿಂತ್ಕೊಂಡ್ರಿ. ನಿಂತ್ಕೊಂಡು ಮುನ್ಕೃಷ್ಣ ಇದ್ದಾರಲ್ಲ, ಅವ್ರ ಅಣ್ಣನ್ನ ಏನಪ್ಪ ಅಂತ ಕೇಳಿದ್ರು ಅಷ್ಟೇ ಸರ್. ಇವ್ರು ಮುನ್ಕೃಷ್ಣ ಅವ್ರು ಇಟ್ಕೊಂಡು ಏಕವಚನದಲ್ಲಿ, ಏಯ್ ನೀನು ಯಾರು ಬರೋದಕ್ಕಿಲ್ಲಿ, ನೀನೇನು ಮಾತಾಡೋದು, ನಿನ್ಗೇನು ರೈಟ್ಸ್ ಇದೆ ಇಲ್ಲಿ ಅಳತೆ ಮಾಡೋಕ್ಕೆ ನೀನು ಯಾರು ಬಂದಿರೋದು ಅಂತೇಳಿ ಆತನೇ ಫಸ್ಟು ಗಲಾಟೆ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಇವರು ಮುನ್ರಾಜು ನಾರಾಯಣಪ್ಪ ಅವರು ಅವ್ರ ಮಕ್ಕಳೆಲ್ಲರೂ ಅವ್ರ ಮುನ್ಕೃಷ್ಣ ಅವ್ರ ಮೇಲೆ ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿದಾಗ ನಾವು ಬಂದಾಗ ನಾವು ಗಲಾಟೆ ಮಾಡೋಕ್ಕೆಲ್ಲ ಬಂದಿರೋದಿಲ್ಲ, ಏನೋ ಬಗೆಹರಿಸ್ಬೇಕು, ದಾರಿದು ಬಗೆಹರಿಸ್ಬೇಕು, ಅದ್ರ ವಿಚಾರ ಬಂದಿದ್ರೆ ಅದನ್ನ ಮಾತಾಡಿರೋ ಅಂತೇಳಿ ನಾವು ಸಮಾಧಾನ ಮಾಡಿದ್ರೆ ಅವರು ಸಮಾಧಾನ ಆಗಿಲ್ಲ. ಸರಿ ಆಯ್ತು, ಇನ್ನೊಂದು ದಿನ ಬರ್ತೀರಂತೇಳಿ ನಾವು ಅವ್ರನ್ನೆಲ್ಲ ಸಮಾಧಾನ ಮಾಡಿಬಿಟ್ಟು ನಾವು ಆಚೆಗೆ ಬಂದ್ಬಿಟ್ರಿ. ನಾವು ಬಂದಾದ್ಮೇಲೆ ನಾವು ಆ ಕಡೆ ಹೋಗಿಲ್ಲ. ಅದಾದಮೇಲೆ 4-5 ದಿನ ಇಟ್ಕೊಂಡು ಈ ಮುನ್ಕೃಷ್ಣ ಮತ್ತು ಇವರು ಬೆಟ್ಟನಹಳ್ಳಿ ಜಯಮ್ಮನವರು ಅಕ್ರಮ ಖಾತೆ ಮಾಡಿದ್ದಾರೆ, PDO ಮತ್ತು ಅಧ್ಯಕ್ಷರು ಸದಸ್ಯರು ವಜಾ ಮಾಡ್ಬೇಕಂತೇಳಿ ಮೊನ್ನೆ ಇಲ್ಲಿ ಧರಣಿ ಮಾಡಿದ್ದಾರೆ. ಯಾವುದೇ ಆ ರೀತಿ ಅಕ್ರಮ ಖಾತೆಗಳು ಯಾವುದು ನಾವು ಮಾಡಿಲ್ಲ, ಮಾಡೋದು ಇಲ್ಲ. ಅವರಿಬ್ಬರು ಬಿಟ್ಟು ಇನ್ಯಾವುದನ್ನಾಗಿ ನೀವು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರನ್ನು ಒಬ್ಬರ ಹತ್ರ ನೀವು ಹೇಳಿಸ್ಬಿಟ್ರೆ ನಾವು ಅವ್ರೇನು ಹೇಳ್ತಾರೋ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಅಂದ್ರೆ ಅಕ್ರಮ ಖಾತೆ ಅಂದ್ರೆ ಯಾವ ರೀತಿ ಮಾಡಿದೀರಾ ಅಂತ ಹೇಳ್ತಾ ಇದ್ದಾರೆ ಅವರು.
ಯಾವ ರೀತಿ ಮಾಡೋದಕ್ಕೆ ಅವರು ದಾಖಲೆನೇ ಕೊಡ್ತಾ ಇಲ್ಲ ಇಲ್ಲಿ. ಈಗ ಇಲ್ಲಿ ಧರಣಿ ಕುತ್ಕೊಬೇಕಾದ್ರೆ ಕಾನೂನು ಪ್ರಕಾರದಲ್ಲಿ ಸ್ಟೇಷನಲ್ಲಿ ಪರ್ಮಿಷನ್ ತಗೊಬೇಕು. ಆ ಪರ್ಮಿಷನ್ ತಗೊಳಕ್ಕೆ ಹೋಗಿದ್ದಾಗ ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಸರ್ ಕೇಳಿದ್ದಾರೆ, ಈ ಥರ ಧರಣಿ ಕುತ್ಕೊಳ್ಳೋದಕ್ಕೆ ನಮಗೆ ಪರ್ಮಿಷನ್ ಕೊಡಿ ಅಂತ. ಅಲ್ಲಿ ಅವರು ದಾಖಲೆ ಕೇಳಿದ್ದಾರೆ, ನೀವು ದಾಖಲೆ ಕೊಡಿ ಅಂತೇಳಿ. ಅಲ್ಲಿ ದಾಖಲೆನೂ ಕೊಟ್ಟಿಲ್ಲ, ತಾಲೂಕ್ ಪಂಚಾಯತಿಗೆ ದಾಖಲೆ ಕೊಟ್ಟಿಲ್ಲ, ಜಿಲ್ಲಾ ಪಂಚಾಯತ್ ದಾಖಲೆ ಕೊಟ್ಟಿಲ್ಲ. ಏಕೈಕಿ ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡಿಬಿಟ್ಟು ಹೋಗಿದ್ದಾರೆ. ಎಲ್ಲಿ ಒಂದು ದಾಖಲೆ ಬಿಡುಗಡೆ ಮಾಡಿಲ್ಲ. ದಾಖಲೆನೇ ಬಿಡುಗಡೆ ಮಾಡಿಲ್ಲ ಅಂದ್ರೆ ಅಕ್ರಮ ಖಾತೆಗಳಂತ ಹೆಂಗೆ ನಾವು ಪರಿಗಣಿಸೋದು?
ಅಲ್ಲ, ಏನು ಉದ್ದೇಶ ನಿಮ್ಮ ಮೇಲೆ?
ಪಂಚಾಯತಿ ಮೇಲೆ ಸುಮ್ಮನಾದ್ರೂ ಗೂಬೆ ಕೂರಿಸ್ತಾ ಇದ್ದಾರೆ. ಈ ಅಕ್ರಮ ಖಾತೆ ವಿಚಾರಗಳು ಬಂದಿದ್ದು ಇಲ್ಲಿವರೆಗೂ ಬಂದಿಲ್ಲ. ನಾವು ಅಲ್ಲಿ ಜುಟ್ನಹಳ್ಳಿಯಲ್ಲಿ ರಸ್ತೆ ಸಮಸ್ಯೆ ಇದೆ, ಆ ಸಮಸ್ಯೆ ನಾನು ಅಲ್ಲಿ ಬಗೆಹರಿಸಕ್ಕೆ ಹೋಗಿದ್ದಕ್ಕೆ ವೈಯಕ್ತಿಕ ದ್ವೇಷ ಇಟ್ಕೊಂಡು ನಮ್ಮ ಮೇಲೆ ಈ ಥರ ಅಪಪ್ರಚಾರ ಮಾಡ್ತಾ ಇದ್ದಾರೆ.